ಹಲೋ ಸರ್, ನಮಸ್ಕಾರ ಸರ್.
ಹಾಂ ಮಧು ಮಧು ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಇತ್ತೀಚೆಗೆ ಅಪ್ಪಾಜಿ ಅವರ ದೇವಸ್ಥಾನ ಕೆಡವಿ ಕೆಲವೊಂದು ಏನೇನೋ ಬೆಳವಣಿಗೆಗಳು ಆಗ್ತಾ ಇದೆ. ಅದರಲ್ಲಿ
ಹ್ಞೂ
ಕೆಲವರು ಹತ್ತು ಗುಂಟೆ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ, ಹತ್ತು ಗುಂಟೆ ಕೊಟ್ರೆ ಸಾಕು.
ಹ್ಞೂ
ಮತ್ತೆ ಇತ್ತೀಚೆಗೆ ಒಂದು ಪೋಸ್ಟ್ ಬೇರೆ, ಭಾರತಿವಿಷ್ಣುವರ್ಧನ್ ಅವರು ಮತ್ತೆ ಅನಿರುದ್ಧ್ ಅವರು ಸಿದ್ದರಾಮಯ್ಯ ಹತ್ರ ಹೋಯ್ತಾ ಇದ್ದಾರೆ ಮಾತಾಡಕ್ಕೆ ಅಂತ.
ಹ್ಞೂ
ಇದೆಲ್ಲ ಮುಂದಕ್ಕೆ ಏನ್ ಆಗ್ಬೋದು ಸರ್? ಅದಲ್ಲದೆ ಅರಣ್ಯ ಕೂಡ ವಶಪಡಿಸ್ಕೋತಾರೆ ಅಂತಿದೆ, ಏನ್ ಆಗ್ಬೋದು ಬೆಳವಣಿಗೆಗಳು ಇದು?
ಏನೂ ಇಲ್ಲ, ನಾನು ಒಂದು ಎಲ್ಲ ಸರ್ಕಾರದ ಕೈಲಿದೆ ಇದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅಪ್ಪಾಜಿ ದೇವಸ್ಥಾನ ಕೆಳಗೂ ಮುಂಚೆ ಮೂರು ವರ್ಷಗಳಿಂದ ನಾನು ಅಭಿಮಾನ್ ಸ್ಟುಡಿಯೋದವರ ಒಂದು ಸೂಚನೆ ತಗೊಳ್ಳಿ ಅಂತ ನಾನು ಮನವಿ ಕೊಟ್ಟಿದ್ದೆ. ಹತ್ತು ಗುಂಟೆನೂ ಆದೇಶ ಮಾಡಿ ಅಂತಲೂ ಕೊಟ್ಟಿದ್ದೆ, ಮತ್ತು ಕಾರ್ಯಕ್ರಮದ್ದು ಕೊಟ್ಟಿದ್ದೆ.
ಹ್ಮ್ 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 ಹ್ಮ್
ಎಲ್ಲನೂ ಎಲ್ಲನೂ ನಾವು ಮಾಮೂಲಿ ಫಾಲೋ ಅಪ್ ಮಾಡ್ಕೊಂಡು ಬರ್ತಾ ಇದ್ದೆ. ಅದು ಸರ್ಕಾರ ಇವಾಗ ಏನು ಅಪ್ಪಾಜಿ ಧ್ವಂಸ ಆದಮೇಲೆ ನಾನು ಮೂರು ಮನವಿ ಕೊಟ್ಟಿದ್ದೀನಿ ಡಿ ಸಿಗೆ, ಅಧೀನ ಕಾರ್ಯದರ್ಶಿ ಅವ್ರಿಗೆ.
ಹ್ಮ್ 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 ಹ್ಮ್
ಅವರು ಫಾರೆಸ್ಟ್ದು ದಾಖಲೆನೂ ಬಂದಿದೆ. ಎರಡು ದಾಖಲೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಏನು ವಿಷ್ಣುವರ್ಧನ ಪ್ರತಿಷ್ಠಾನ ಅಧ್ಯಕ್ಷರು ಸಿ ಎಂ ಆಗಿರೋದ್ರಿಂದ ಅವ್ರ ಟೇಬಲ್ಗೆ ಹೋಗಿದೆ.
ಹ್ಮ್ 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 ಹ್ಮ್
ಈ ಬಗ್ಗೆ ವಿಶ್ವನ ಪ್ರತಿಷ್ಠಾನ ಕಂಠೀರವ ಯಾರು ಇದರ ಅಧ್ಯಕ್ಷ ವಿಜಯಾನಂದ್ ಸರ್ ನಾನು ಮಾತಾ ಮಾತಾಡಿದ್ದೀನಿ.
ಹ್ಮ್ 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 ಹ್ಮ್
ಅವ್ ಅವ್ರಿಗೂ ಅವ್ರಿಗೂ ನಾನು ಕೋರ್ ಕೋರ್ಕೊಂಡಿದ್ದೀನಿ.
ಹಾಂ ಸರ್.
ಅವರು ನಮ್ದು ಏನಿದೆ ನಾವು ಕೊಡ್ತೀವಿ ಗೌಡ್ರೆ, ನಮ್ಮ ದಾಖಲೆ ಏನಿದೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು.
ಹ್ಮ್ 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 ಹ್ಮ್
ಹಾಗಾಗಿ ಡಿ ಸಿನೂ ನಿಮ್ಮ ದಾಖಲೆ ಎಲ್ಲ ನಾವು ಎ ಡಿ ಸಿ ಇರ್ಬೋದು, ಡಿ ಸಿ ಇರ್ಬೋದು, ನಿಮ್ಮ ದಾಖಲೆನ ನಾವು ಸಿ ಎಂ ಒಂದು ಒಂದು ಮಟ್ಟದಲ್ಲಿ ನಾವು ಕಳಿಸಿದ್ದೀವಿ ಗೌಡ್ರೆ, ಅಲ್ಲಿ ಅಲ್ಲಿ ತೀರ್ಮಾನ ಆಗಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಹೇಳಿದ್ರಿ ಎಲ್ಲರೂ ಹತ್ತು ಗುಂಟೆ ಬಗ್ಗೆ ಮಾತಾಡ್ತಿದ್ರು, ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಕೆಲವರೆಲ್ಲ ಅರ್ಧ ಎಕರೆ ಬಗ್ಗೆ ಒಂದು ಎಕರೆ ಬಗ್ಗೆ ಮಾತಾಡ್ತಿದ್ರು, ಕೆಲವರು ಬಿಟ್ಟೇ ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಇವಾಗ ಈ ಅಪ್ಪಾಜಿ ಒಂದು ದೇವಸ್ಥಾನ ಕೆಡವಿದ್ಮೇಲೆ ಎಲ್ರಿಗೂ ಬುದ್ಧಿ ಬಂತು ಅಂತ ಕಾಣುತ್ತೆ.
ಹ್ಮ್ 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 ಹ್ಮ್
ದೇವರು ಅವ್ರೆಲ್ರಿಗೂ ಒಳ್ಳೇದು ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತೇನೋ ನೀವು ಹೇಳಿದ್ರಿ ಒಂದು ಭಾರತಿವಿಷ್ಣುವರ್ಧನ್ ಅನಿರುದ್ಧ ಮಾತಾಡ ಅನಿರುದ್ಧ ಅಲ್ಲ ಒಂದು ವಾರದಿಂದನೇ ಮಾತಾಡಿದರು, ನನಗೂ ಖುಷಿ ನನಗೂ ಖುಷಿ ಆಯಿತು.
ಹೌದು ಸರ್, ಹೌದು.
ಹಾಂ, ಇದೇ ಮಾತನ್ನ ಅವರು ಒಂದು ಅಭಿಮಾನಿಗಳ ಸಭೆ ಕರೆದಾಗ ಹೇಳ್ಬಿಟ್ಟಿದ್ರೆ ಎಷ್ಟು ಖುಷಿಯಾಗಿರೋದು ಅಂದರೆ ಅದು ಬೇರೆ ಮಾತು. ಅವತ್ತು ಮಾ ಅವತ್ತು ಅವತ್ತು ಹೇಳಿಲ್ಲ ಅವರು, ಯಾವ ಕಾರಣಕ್ಕೆ ಹೇಳಿಲ್ವೋ ಗೊತ್ತಿಲ್ಲ. ಇವತ್ತು ಅವ್ರಿಗೆ ಒಂದು ವಿಷ್ಣು ಅಪ್ಪಾಜಿನ ಅವ್ರನ್ನ ಕಣ್ತರಿಸಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನೀನು ಹೋಗ್ಬೇಕು, ನೀನು ಮಾತಾಡಬೇಕು ಅಂತ ಅಪ್ಪಾಜಿನೇ ಅವ್ರಿಗೆ ಒಂದು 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 ಅವ್ರಿಗೆ ಸೂಚನೆ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಗೆ ಭಾರತಿವಿಷ್ಣುವರ್ಧನ್ ಅವರು ಅನಿರುದ್ಧವರು ಸಿ ಎಂ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದಾರೆ, ನನಗೂ ಮಾಹಿತಿ ಬಂತು.
ಹ್ಮ್ ಹ್ಮ್ ಹ್ಮ್
ಇದೇ ಇದೇ ಈಗ ಇದೇ ನಮಗೆ ಪ್ಲಸ್ ಪಾಯಿಂಟ್ ಆಗೋದು. ನಾವು ಹೋರಾಟ ಮಾಡಿದ್ದೀವಿ, ಸಿ ಎಂ ಲೆವೆಲ್ಗೆ ಹೋಗಿದ್ದೀವಿ, ಎಲ್ಲ ದಾಖಲೆಗಳು ಹೋಗಿದೆ.
ಹ್ಮ್ ಹ್ಮ್
ಮನೆಯವರೇ ಮುಖ್ಯ ಆಗ್ತಾರೆ ಕೆಲವು ಟೈಮ್ನಲ್ಲಿ, ಅಮ್ಮ ಇರೋದ್ರಿಂದ.
ಹೌದು ಸರ್, ಹೌದು ಹೌದು.
ಮುಖ್ಯ ಮುಖ್ಯ ಆಗ್ತಾರೆ. ಅವರು ಮಾತಿಗೆ ಒಂದು ಬೆಲೆ ಇರುತ್ತೆ, ನಮ್ಮ ಹೋರಾಟಕ್ಕೂ ಒಂದು ಒಂದು ಬೆಲೆ ಬರ್ತೈತೆ. ಇರ್ಲಿ, ಇವಾಗ ಹೋಗ್ತಾ ಇದ್ದಾರೆ, ಯಶಸ್ವಿ ಆಗ್ಲಿ.
ಹೌದು ಹೌದು.
ನಾನಂತೂ ನಿರ್ಲಿಪ್ತನಾಗ್ಬಿಟ್ಟಿದ್ದೆ. ನಾನು ಮನವಿ ಸಿ ಎಮ್ನವ್ರಿಗೆ ಮೂರು ಸರಿ ಮನವಿ ಕೊಟ್ಟಿದ್ದೀನಿ. ವಿಜಯಾನಂದ್ ಸರ್ ಮತ್ತೆ ಯಾರು ಶಿವರಾಜ್ ಸಿಂಗ್ ಅವರೆಲ್ಲ ಎದುರಿಗೂ ನಾನು ಹತ್ಕೊಂಡು ದಾಖಲೆಗಳು ಕೊಟ್ಟಿದ್ದೀನಿ. ಎಲ್ಲ ಸರ್ಕಾರ ಮಟ್ಟದಲ್ಲಿ ಐತೆ, ಸರ್ಕಾರ ಮಟ್ಟದಲ್ಲಿ ಐತೆ, ಏನು ತೊಂದರೆ ಇಲ್ಲ.
ಹ್ಮ್ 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 ಹೌದು.
ಆದರೆ ಮುಖ್ಯವಾಗಿ ಇವಾಗ ಅಮ್ಮ ಪ್ರವೇಶ ಮಾಡಿರೋದ್ರಿಂದ ಒಂದು ವಿಷ್ಣು ಅಪ್ಪಾಜಿ ಹತ್ಕೊಂಡ ಜಾಗಕ್ಕೆ ಮುಕ್ತಿ ಸಿಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ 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 ಹೌದು ಸರ್.
ಯಶಸ್ವಿ ಆಗಲಿ ಅಮ್ಮನ ಭೇಟಿ, ಅವ್ರಿಗೆ ನಾನು ಶುಭ ಕೋರ್ತೀನಿ. ಕೆಲವು ಟೈಮ್ನಲ್ಲಿ ನಾನು ಮನೆಯವರ ವಿರುದ್ಧ ಸಣ್ಣ ಪುಟ್ಟ ಮಾತಾಡಿದ್ದೀನಿ, ಯಾಕೆಂದ್ರೆ ನಮಗೆ ಸಪೋರ್ಟ್ ಮಾಡಿಲ್ಲ ಅಂತ. ಇವತ್ತು ಅದಕ್ಕೆಲ್ಲ ಅಮ್ಮ ಮುಕ್ತಿ ಕೊಡ್ತಾ ಇದ್ದಾರೆ. ಅವರು ಸಿ ಎಂ ಭೇಟಿ ಮಾಡಲಿದ್ದಾರೆ.
ಹ್ಮ್ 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 ಹ್ಮ್
ನಾಡಿನ ವಿಷ್ಣು ಅಭಿಮಾನಿಗಳು ಒಂದು ಒಳ್ಳೆ ಸುದ್ದಿ ಕೊಡಲಿ ಅಮ್ಮ. ನಾವು ಹಿಂದೆಂದಿಗೂ ಅವ್ರನ್ನ ನಾವು ಅವ್ರನ್ನ ಯಾವತ್ತೂ ನಾವು ಮರೆಯಲ್ಲ.
ಹ್ಮ್ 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 ಹ್ಮ್
ಕೊನೆ ಹಂತದಲ್ಲಿ ಬಂದು ಇವತ್ತು ಈ ಒಂದು ತಾರ್ಕಿಕ ಅಂತ್ಯಕ್ಕೆ ಒಂದು ಅದಕ್ಕೆ ಒಂದು ಅಂತ್ಯ ಸಿಗತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ.
ಹೌದು ಸರ್.
ಶುಭವಾಗಲಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರಿಗೆ, ಅನಿರುದ್ಧ ಅವ್ರಿಗೆ. ನಾಡಿನ ವಿಷ್ಣು ಅಭಿಮಾನಿಗಳಿಗೆ ಒಂದು ಒಳ್ಳೆ ಸುದ್ದಿ ಕೊಡಲಿ, ಸಿಹಿ ಸುದ್ದಿ ಕೊಡಲಿ. ನಾವು ಅಭಿಮಾನಿಗಳಾಗಿ ಹೋರಾಟ ಮಾಡಿದ್ದೀವಿ. ನಮ್ ನಮ್ದು ಏನು ನಮ್ ನಮ್ದು ಏನು ಮಾಡಬೇಕು ನಾವು ಮಾಡಿದ್ದೀವಿ. ನಮಗೆ ಪುಷ್ ಮಾಡೋರು ಯಾರೂ ಇರಲಿಲ್ಲ.
ಹ್ಮ್ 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 ಹೌದು ಸರ್.
ಯಾವ ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ, ವಿಮಾಪಕ ಸಂಘ ಯಾರು ಎಲ್ಲಿ ಸುಮ್ಮನೆ ಹೇಳಿಕೆ ಕೊಡ್ತಾರೆ ಅಷ್ಟೇ ನಟ ನಟಿಯರು. ಅವ್ರು ಹೇಳಿಕೆ ಕೊಡ್ಬೋದು ಅಷ್ಟೇ, ಅವ್ರ ಕೇಳಿ ಏನು ಮಾಡೋಕ್ಕಾಗೋದಿಲ್ಲ, ಏನೋ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ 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 ಹೌದು ಸರ್.
ಹಾಗಾಗಿ ಈಗ ಏನಿವತ್ತು ಅಮ್ಮ ಭೇಟಿ ಮಾಡಲಿದ್ದಾರೆ. ಹತ್ತು ಜಾಗದ ಬಗ್ಗೆ ಒಂದು ಎಲ್ಲ ದಾಖಲೆಗಳು ಇರೋದ್ರಿಂದ, ಫಾರೆಸ್ಟ್ ಇರೋದ್ರಿಂದ ಒಂದು ಅಂತಿಮ ತೀರ್ಮಾನ ತಗೊಳ್ಳೋಕ್ಕೆ ಸರ್ಕಾರಕ್ಕೆ ಒಂದು ಒಂದು ಅವಕಾಶ ಇದೆ.
ಹೌದು ಸರ್.
ಅವರು ನಮಗೆ ಹತ್ತು ಗುಂಟೆ ಜಾಗದ್ದು ಸರ್ಕಾರ ಮಾಡಿಕೊಟ್ರೆ ಸಾಕು. ಅವರನ್ನು ಅಭಿಮಾನಿಸಿರೋದು ಅವ್ರು ಏನಾರ ಮಾಡ್ಕೊಳ್ಳಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಅದು ಸರ್ಕಾರ ಕೊಟ್ಟಿದೆ ಜಾಗ, ಅವ್ರು ಇದು ಮಾಡ್ಕೋತಾರೆ, ಅವ್ರು ಏನಾರ ಮಾಡ್ಕೊಳ್ಳಿ. ಈ ಸಂದರ್ಭದಲ್ಲಿ ನಾನು ಅಭಿಮಾನ ಸ್ಟುಡಿಯೋ ಮಾಲೀಕರಿಗೂ ಈಗಲಾದರೂ ಅವರು ಎಲ್ಲವನ್ನು ಮರೆತು ಹತ್ತು ಗುಂಟೆ ಜಾಗ ಕೊಡಲಿ ಅಂತ ನಾನು ಅವ್ರನ್ನೂ ಕೇಳ್ಕೊತೀನಿ. ಸರ್ಕಾರ ಮಟ್ಟದಲ್ಲಿ ಅವರು ಕೂತ್ಕೊ ಮಾತಾಡಲಿ, ಅಮ್ಮನೂ ಮಾತಾಡಲಿ.
ಹ್ಮ್ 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 ಹ್ಮ್
ಶ್ರೀಮತಿ ಭಾರತೀ ವಿಷ್ಣುವರ್ಧನ್ ಅವರೇ ವಹಿಸ್ಕೊಳ್ಳಿ ಹತ್ತು ಗುಂಟೆ ಜಾಗದ್ದು. ಅದು ಏನು ಅಲ್ಲಿ ಪುನರ್ ಸ್ಥಾಪನೆ ಮಾಡಬೇಕು, ಅವರೇ ಸ್ಥಾಪನೆ ಮಾಡಿದ್ರು ಮಂಟಪನ, ಪುನಃ ಅವ್ರ ಕೈ ಅವ್ರ ಕೈಯಿಂದನೇ ಮುಹೂರ್ತ ಆಗಲಿ, ಅವರೇ ಇದು ಮಾಡಲಿ.
ಹ್ಮ್ ಹ್ಮ್ ಹ್ಮ್
ನಾವು ಅಭಿಮಾನಿಗಳಾಗಿ ಅವರಿಂದ ನಿಂತ್ಕೋತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಟ್ರಸ್ಟು ಸಂಘಟನೆ ನನ್ಗೆ ಯಾವುದೂ ಬೇಡ, ನಂಗೆ ಅದು ಏನೂ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಮ್ಮ ಬಂದ ನಿಂತ್ಕೊಂಡು ಪುನರ್ ಸ್ಥಾಪನೆ ಮಾಡಲಿ ಅಂತ ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ. ಮಧುವರ.
ಧನ್ಯವಾದಗಳು ಸರ್.